ಕೃಷ್ಣರಾಜಪೇಟೆ ವರದಿ. ನಿರಾಶ್ರಿತರಿಗೆ ಈ ವಾತ್ಸಲ್ಯ ಮನೆ ಸಹಕಾರಿಯಾಗಲಿ ಎಂದು ಆರ್ ಟಿ ಓ ಮಲ್ಲಿಕಾರ್ಜುನ್ ಅಭಿಪ್ರಾಯಪಟ್ಟರು. ಪಟ್ಟಣದ ಹೊಸಹೊಳಲು ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಜ್ಞಾನ ವಿಕಾಸ ಯೋಜನೆ ವತಿಯಿಂದ ವಾತ್ಸಲ್ಯ ಮನೆಯ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಪೂಜ್ಯ ವೀರೇಂದ್ರ ಹೆಗಡೆಯವರು ಮತ್ತು ಮಾತೋಶ್ರೀ ಹೇಮಾವತಿ ಅಮ್ಮನವರ ಆಶಯದಂತೆ ಸರಸ್ವತಮ್ಮರವರಿಗೆ ವಾತ್ಸಲ್ಯ ಮನೆ ಕೊಡುತ್ತಿರುವುದು ತುಂಬಾ ಸಂತೋಷದ ವಿಷಯ ಎಂದು ಎಲ್ಲ ಜನಜಾಗೃತಿ ವೇದಿಕೆ ಅಧ್ಯಕ್ಷರಾದ ಆರ್ ಟಿ ಓ ಮಲ್ಲಿಕಾರ್ಜುನ್ ಶುಭ ಹಾರೈಸಿದರು. ನಂತರ ಮಾತನಾಡಿದ ಜಿಲ್ಲಾ ಜನಜಾಗೃತಿ ವೇದಿಕೆ ಉಪಾಧ್ಯಕ್ಷರಾದ ಶಿಳನೇರಿ ಅಂಬರೀಶ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಜ್ಞಾನ ವಿಕಾಸ ಯೋಜನಾ ಅಡಿಯಲ್ಲಿ ಈ ದಿನ ಸರಸ್ವತಮ್ಮರವರಿಗೆ ವಾತ್ಸಲ್ಯ ಮನೆ ದೊರಕಿರುವುದು ಸಂತಸದ ವಿಷಯ. ಅವರ ಮುಂದಿನ ಜೀವನ ಸುಖಮಯವಾಗಿರಲಿ ಎಂದು ಶುಭ ಹಾರೈಸಿದರು. ಪೂಜಾ ಕಾರ್ಯಕ್ರಮದಲ್ಲಿ ಜಿಲ್ಲಾ ಜಾಗೃತಿ ವೇದಿಕೆ ಅಧ್ಯಕ್ಷರಾದ ಆರ್ ಟಿ ಓ ಮಲ್ಲಿಕಾರ್ಜುನ್, ಉಪಾಧ್ಯಕ್ಷರಾದ ಶಿಳನೇರಿ ಅಂಬರೀಶ್, ಪುರಸಭಾ ಸದಸ್ಯ ಲೋಕೇಶ್, ಗ್ರಾಮದ ಮುಖಂಡರಾದ ಜಗದೀಶ್, ಯೋಜನಾ ಅಧಿಕಾರಿಗಳಾದ ತಿಲಕ್ ರಾಜ್, ಹಣಕಾಸು ಪ್ರಬಂಧಕರ ಅಧಿಕಾರಿಗಳಾದ ವಿವೇಕ್, ಜ್ಞಾನ ವಿಕಾಸ ಅಧಿಕಾರಿಗಳಾದ ಶ್ರೀಮತಿ ಅನಿತಾ, ಒಕ್ಕೂಟದ ಅಧ್ಯಕ್ಷರಾದ ಪ್ರಭಾವತಿ ವಲಯದ ಮೇಲ್ವಿಚಾರಕರು, ಸೇವಾ ಪ್ರತಿನಿಧಿಗಳು, ಸ್ವಸಹಾಯ ಸಂಘಗಳ ಮಹಿಳೆಯರು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷರಾದ ಲೋಕೇಶ್ ವಿ, ಪ್ರಧಾನ ಕಾರ್ಯದರ್ಶಿ ಸಾಯಿ ಕುಮಾರ್, N K S Ravi, Ganjigeri Mahesh, Ranganath, Hosaholalu ಗ್ರಾಮಸ್ಥರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕೃಪಾಶೀರ್ವಾದಗಳನ್ನು ಬೇಡ್ತಾ, ಈ ಗ್ರಾಮದಲ್ಲಿ ಸರಸ್ವತಮ್ಮನವರಿಗೋಸ್ಕರ ಒಂದು ವಾತ್ಸಲ್ಯ ಯೋಜನೆಯಲ್ಲಿ ಒಂದು ಮನೆ ನಿರ್ಮಾಣ ಕಾರ್ಯಕ್ರಮದ ಗುದ್ದಲಿ ಪೂಜೆ ಕಾರ್ಯಕ್ರಮಕ್ಕೆ ಎಲ್ಲರೂ ಸೇರಿರ್ತಕ್ಕಂಥ ಎಲ್ಲರಿಗೂ ನಮಸ್ಕರಿಸುತ್ತಾ ಮತ್ತು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿಕೊಟ್ಟಿರ್ತಕ್ಕಂಥ ನಮ್ಮ ಯೋಜನಾ ತಾಲೂಕು ಯೋಜನಾಧಿಕಾರಿಗಳು ಮತ್ತು ಹಾಗೂ ಎಲ್ಲ ಧರ್ಮಸ್ಥಳದ ಕಾರ್ಯಕರ್ತರುಗಳು ಮತ್ತು ಅಧಿಕಾರಿಗಳಿಗೆ ನಾನು ನನ್ನ ಧನ್ಯವಾದಗಳನ್ನ ತಿಳಿಸ್ತಾ, ಪ್ರಥಮವಾಗಿ ಏನು ಅಂತ ಅಂದರೆ ಸರಸ್ವತಮ್ಮನವರಿಗೆ ಈ ಯೋಜನೆಗೆ ಸಹಕಾರಿಯಾಗಿರ್ತಕ್ಕಂಥ ಲೋಕೇಶ್ ಅವರಿಗೂ ಒಂದು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಅತ್ಯಂತ ತ್ವರಿತಗತಿನಲ್ಲಿ ಈ ಕೆಲಸ ಮುಕ್ತಾಯಗೊಳ್ಳಿ. ಮತ್ತು ಅಂಬರೀಷ್ ಅಣ್ಣವರು ಕೂಡ ಇವತ್ತು ಭಾಳ ಭಾಳ ತುರ್ತು ಕಾರ್ಯನಿಮಿತ್ತದಲ್ಲಿ ಇದ್ರೂ ಕೂಡ ಅರ್ಧ ಗಂಟೆ ನಮಗೋಸ್ಕರ ಕಾಯ್ದು.
ಸರಸ್ವತಮ್ಮವ್ರಿಗೆ ಒಂದು ಚಿಕ್ಕ ಮನೆಯನ್ನು ಕಟ್ಕೊಡುವಂಥ ವ್ಯವಸ್ಥೆಯನ್ನು ಈ ಸ್ವಸಹಾಯ ಸಂಘದ ಧರ್ಮಸ್ಥಳ ಸ್ವಸಹಾಯ ಸಂಘದ ವತಿಯಿಂದ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಅದು ಯಶಸ್ವಿ ಆಗಲಿ. ಈ ಇಳಿ ವಯಸ್ಸಿನಲ್ಲಿ ಸ್ವಂತ ಸೂರು ಕಟ್ಕೊಡೋದು ಏನು ವೀರೇಂದ್ರ ಹೆಗಡೆಯವರ ಒಂದು ಪರಿಶ್ರಮ, ಒಂದು ಕನಸು. ಕಡು ಬಡವ್ರನ್ನ ಗುರುತಿಸ್ಬೇಕು, ಅವ್ರಿಗೆ ಇರಲಿಕ್ಕೆ ಅನೇಕ ಇವತ್ತು ಮೂವತ್ತೆರಡು ಕಾರ್ಯಕ್ರಮಗಳಿದ್ರೂ ಕೂಡ ಅದರಲ್ಲೂ ಕೂಡ ಇದೊಂದಂತ ಮಾಡ್ಕೊಂಡು ಅವ್ರಿಗೆ ಮಾಸಾಸನ ಕೊಡೋದ್ರ ಜೊತೆಗೆ ಈ ಮನೆಯನ್ನು ನಿರ್ಮಾಣ ಮಾಡಲಿಕ್ಕೆ ಇವತ್ತು ಕಾವಂದರು ಅವರ ಒಪ್ಪಿಗೆಯನ್ನು ಪಡೆದು ಇವತ್ತು ಕಾರ್ಯಕ್ರಮ ಯಶಸ್ವಿ ಆಗ್ತಾ ಇದೆ. ಇವತ್ತು ಸ್ತ್ರೀಶಕ್ತಿ ಸಂಘಗಳ ಮುಖಾಂತರ ಇವತ್ತು ಏನು ಸ್ವಸಹಾಯ ಸಂಘಗಳನ್ನ ಏನು ಹುಟ್ಟಾಕಿದ್ರು ಹೆಗಡೆಯವರು, ಅವರು ಬರೀ ದುಡ್ಡು ಕೊಡೋದು, ದುಡ್ಡು ವಸೂಲಿ ಮಾಡೋದು ಮುಖ್ಯ ಅಲ್ಲ. ಇಂಥ ಅನೇಕ ಕಾರ್ಯಕ್ರಮಗಳು ಇವತ್ತು ನಮ್ಮ ಕೆರೆ, ಸುಮಾರು ಮೂವತ್ತೆರಡರಿಂದ ಮೂವತ್ತ್ನಾಲ್ಕು ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಪೂರ್ಣಗೊಂಡು ಸುಮಾರು ನಾನು ಹನ್ನೆರಡು ಹದಿಮೂರು ವರ್ಷದಿಂದ ನೋಡ್ತಾ ಇದ್ದೀನಿ. ನಾನು ನಾಲ್ಕು ಜನ ಯೋಜನಾಧಿಕಾರಿಗಳು ನೋಡ್ತಾ ಇದ್ದೀನಿ, ಒಬ್ರಿಗಿಂತ ಒಬ್ಬರು. ಮೊದಲನೇ ಇವತ್ತು ಲವ್ ಕುಮಾರ್ ಅವ್ರು ಬಂದರು, ಸುಧೀಂದ್ರ ಹೆಗಡೆ ಜೈನ್ ಅವ್ರು ಬಂದರು, ಅದಾದಮೇಲೆ ಮಮತಾ ಶೆಟ್ಟಿ ಅವ್ರು ಬಂದರು, ಅದಾದಮೇಲೆ ತಿಲಕ್ ರಾಜ್ ಅವರು ಬಂದಿದ್ದಾರೆ. ಅವರೂ ಕೂಡ ಉತ್ತಮವಾಗಿ ಎಲ್ಲರನ್ನೂ.